ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ವ್ಯಾಸನು ಶುಕನಿಗೆ ಬ್ರಹ್ಮಚರ್ಯೆಯ ಮೇಲ್ಮೆಯನ್ನು ತಿಳಿಸಿದುದು ಎಂಬ 248ನೆಯ ಅಧ್ಯಾಯಕ್ಕೆ ಸ್ವಾಗತ. ತಿರುಗಿ ಶುಕನು ತಂದೆಯನ್ನು ಕುರಿತು ಕೇಳುತ್ತಾನೆ, ಜನಕ, ಈಶ್ವರನಿಂದ ಉಂಟಾದ ಪ್ರಧಾನ ಮೊದಲಾದ ಸಾಮಾನ್ಯ ಸೃಷ್ಟಿಯೊಂದು ಆಯಾ ಆತ್ಮನಿಗೆ ಪ್ರತ್ಯೇಕವಾಗಿ ವಿಷಯೇಂದ್ರಿಯ ಸಂಬಂಧದಿಂದ ಆದ ವಿಶೇಷ ಸೃಷ್ಟಿಯೊಂದು, ಇವೆರಡನ್ನೂ ನಿನ್ನಿಂದ ತಿಳಿದಂತಾಯಿತು. ಅವುಗಳಲ್ಲಿ ಎರಡನೆಯದು ಬುದ್ಧಿಯ ಪ್ರಭುತ್ವಕ್ಕೆ ಒಳಪಟ್ಟುದು. ಮೊದಲನೆಯದಕ್ಕಿಂತಲೂ ಎರಡನೆಯದು ಅತಿಶಯಿಸಿ ಪ್ರಧಾನವೆಂದು ಎಣಿಸಲ್ಪಟ್ಟಿದೆ. ಲೋಕದಲ್ಲಿ ಸಜ್ಜನರು ಯಾವ ಮಾರ್ಗವನ್ನು ಪ್ರಮಾಣವಾಗಿ ಹಿಡಿದು ಪ್ರವರ್ತಿಸುವರೋ ಅಂತಹ ಕಾಲೋಚಿತವಾದ ಅವರ ವರ್ತನವನ್ನು ನಿನ್ನಿಂದ ನಾನು ತಿಳಿಯಬೇಕೆಂದಿರುವೆನು. ವೇದಗಳಾದರೂ ಕರ್ಮಾನುಷ್ಠಾನವನ್ನು, ಕರ್ಮ ತ್ಯಾಗವನ್ನು ಎರಡನ್ನೂ ಬೋಧಿಸುವವು. ಅವುಗಳಲ್ಲಿ ಯಾವುದು ಗ್ರಾಹ್ಯವೆಂಬುದು ನಮ್ಮಂಥವರಿಗೆ ಹೇಗೆ ತಿಳಿಯುವುದು? ಗುರುವಾದ ನೀನು ಅದನ್ನು ನನಗೆ ತಿಳಿಸಬೇಕು. ನಿನ್ನ ಉಪದೇಶದಿಂದ ನಾನು ಲೋಕತತ್ವವನ್ನೆಲ್ಲ ತಿಳಿದು ಬುದ್ಧಿಯನ್ನು ಶುದ್ಧಿಗೊಳಿಸಿ ದೇಹತ್ಯಾಗದಿಂದ ಅವ್ಯಯವಾದ ಆ ಪರಮಾತ್ಮನನ್ನು ಸಾಕ್ಷಾತ್ಕರಿಸಬಹುದು ಎಂದನು. ಅದಕ್ಕೆ ಆ ವ್ಯಾಸನು, ಕುಮಾರ, ಪೂರ್ವದಲ್ಲಿ ಬ್ರಹ್ಮನು ತಾನಾಗಿ ವಿಧಿಸಿದ ಬ್ರಹ್ಮಚರ್ಯ ಎಂಬ ವೃತ್ತಿಯನ್ನು ಅನೇಕ ಪರಮ ಋಷಿಗಳು ಆಚರಿಸಿರುವರು. ಅದರಿಂದಲೇ ಅವರು ಲೋಕಗಳನ್ನೆಲ್ಲ ಜಯಿಸಿರುವರು. ಅವರು ಆತ್ಮಶ್ರೇಯಸ್ಸಿಗಾಗಿ ಮನಸ್ಸನ್ನು ಬುದ್ಧಿಯಲ್ಲಿ ಅಡಗಿಸಿಟ್ಟು ವನದಲ್ಲಿ ಇದ್ದುಕೊಂಡು ದೊಡ್ಡ ತಪಸ್ಸನ್ನು ಮಾಡುತ್ತಾ ಫಲಮೂಲಗಳನ್ನೇ ಭುಜಿಸುವುದು, ಪುಣ್ಯಕ್ಷೇತ್ರಗಳಲ್ಲಿ ಸಂಚರಿಸುವುದು, ಪ್ರಾಣಿ ಹಿಂಸೆಯನ್ನು ಮಾಡದಿರುವುದು, ಬೆಂಕಿಯ ಹೊಗೆಯಾಗಲಿ ಒನಕೆಯ ಶಬ್ದವಾಗಲಿ ಇಲ್ಲದೆ ಶಾಂತವಾದ ಮನೆಗಳಲ್ಲಿ ಭೋಜನ ಕಾಲದಲ್ಲಿ ಮಾತ್ರ ಭಿಕ್ಷೆ ಎತ್ತಿ ತರುವುದು, ಇಂತಹ ನಿಯಮಗಳಿಂದ ವಾನಪ್ರಸ್ಥಾಶ್ರಮದಲ್ಲಿ ಇರುವವನು ಬ್ರಹ್ಮತ್ವಕ್ಕೆ ಅರ್ಹನಾಗುವನು. ಆದುದರಿಂದ ನೀನು ಇನ್ನು ಮೇಲೆ ಶುಭಾಶುಭಗಳನ್ನೆಲ್ಲ ನಿರಾಕರಿಸಿ ಬೇರೊಬ್ಬರನ್ನು ಸ್ತುತಿಸದೆ ನಮಸ್ಕರಿಸದೆ ದೊರೆತುದರಲ್ಲಿ ಉದರ ಭರಣ ಮಾಡುತ್ತಾ ಏಕಾಕಿಯಾಗಿ ವನದಲ್ಲಿ ಸಂಚರಿಸುತ್ತಿರು ಎಂದನು. ತಾತ, ಕರ್ಮ ವಿಷಯವಾದ ವೇದವಾಕ್ಯಗಳು ಅನ್ಯೋನ್ಯ ವಿರುದ್ಧವಾಗಿ ತೋರುತ್ತಿವೆಯಲ್ಲವೇ? ಅವುಗಳಲ್ಲಿ ಯಾವುದೇ ಪ್ರಮಾಣವೆನಿಸಿದ್ದರೂ ಅಂತಹ ವಿರೋಧವಿರುವಾಗ ಅದು ಶಾಸ್ತ್ರಸಮ್ಮತವಾಗುವುದು ಹೇಗೆ? ಎರಡನ್ನು ಪ್ರಮಾಣಗಳನ್ನಾಗಿ ಅಂಗೀಕರಿಸುವುದು ಅಸಂಭಾವ್ಯವೇ?
ಕರ್ಮ ಮಾರ್ಗಗಳಿಗೆ ವಿರುದ್ಧವಾಗಿ ನಡೆಯುವುದು ಮೋಕ್ಷ ಸಾಧಕವೆಂಬುದು ತಾನೇ ಹೇಗೆ ಎಂದನು. ಅದಕ್ಕೆ ಆ ವ್ಯಾಸನು ತನ್ನ ಮಗನ ಪ್ರಶ್ನೆಗೆ ಸಂತೋಷಿಸುತ್ತಾ, ವತ್ಸ, ಬ್ರಹ್ಮಚಾರಿಯಾಗಲಿ, ಗೃಹಸ್ಥನಾಗಲಿ, ವಾನಪ್ರಸ್ಥನಾಗಲಿ, ಸನ್ಯಾಸಿಯಾಗಲಿ ತನ್ನ ತನಗೆ ವಿಹಿತಗಳಾದ ಕರ್ಮಗಳನ್ನು ನಡೆಸಿದರೆ ಅದರಿಂದ ಅವರೆಲ್ಲರೂ ಉತ್ತಮ ಗತಿಯನ್ನು ಹೊಂದತಕ್ಕವರೇ. ಅಥವಾ ಈ ನಾಲ್ಕು ಆಶ್ರಮಗಳನ್ನು ಕ್ರಮವಾಗಿ ಒಬ್ಬನೇ ಯಥಾವಿಧಿಯಾಗಿ ಅನುಷ್ಠಿಸುತ್ತಾ ಬಂದ ಪಕ್ಷದಲ್ಲಿ ಅವನು ಪರಲೋಕದಲ್ಲಿಯೂ ಪೂಜ್ಯನಾಗುವನು. ಈ ನಾಲ್ಕು ಆಶ್ರಮಗಳನ್ನು ಬ್ರಹ್ಮಲೋಕಕ್ಕೇರಿಸುವ ಹಂತಗಳುಳ್ಳ ಒಂದು ಏಣಿ ಎಂದು ತಿಳಿ. ಅದನ್ನು ಏರಿದವನು ಬ್ರಹ್ಮಲೋಕವನ್ನು ತಪ್ಪದೇ ಸೇರುವನು. ಬ್ರಹ್ಮಚರ್ಯೆಯನ್ನು ಹಿಡಿದವನು ತನ್ನ ಆಯಸ್ಸಿನಲ್ಲಿ ನಾಲ್ಕನೆಯ ಒಂದು ಪಾಲಿನಷ್ಟು ಕಾಲದವರೆಗೆ ನಿರಸೂಯನಾಗಿ ಧರ್ಮಾರ್ಥಗಳನ್ನು ತಿಳಿದವನಾಗಿ ತನ್ನ ಗುರುವಿನಲ್ಲಿ ಅಥವಾ ಗುರುಪುತ್ರನಲ್ಲಿ ಸೇರಿ ವಾಸಿಸಬೇಕು. ಆ ಗುರುಕುಲ ವಾಸ ಕಾಲದಲ್ಲಿ ಅವನು ತನ್ನ ಗುರುವು ಮಲಗಿದ ಮೇಲೆ ತಾನು ಮಲಗಬೇಕು. ಗುರುವು ಹಾಸಿಗೆಯಿಂದ ಏಳುವುದಕ್ಕೆ ಮೊದಲೇ ತಾನು ಎದ್ದಿರಬೇಕು. ಶಿಷ್ಯನು ಸೇವಕನು ನಡೆಸಬೇಕಾದ ಎಲ್ಲ ಕಾರ್ಯಗಳನ್ನು ತಾನು ಗುರುವಿಗಾಗಿ ನಡೆಸಬೇಕು. ಸಾಮರ್ಥ್ಯದಿಂದ ಎಲ್ಲ ಕಾರ್ಯಗಳನ್ನು ಸರಿಯಾಗಿ ನಡೆಸಬೇಕು. ವರ್ಧಿಷ್ಣುವಾದ ಬ್ರಹ್ಮಚಾರಿಯು ತಾನು ಗುರುವಿಗಾಗಿ ಮಾಡಬೇಕಾದ ಕಾರ್ಯಗಳನ್ನೆಲ್ಲ ಮುಗಿಸಿ ಬಂದು ವೇದಾಧ್ಯಯನಕ್ಕಾಗಿ ಕುಳ್ಳಿರಬೇಕು. ಶಿಷ್ಯವೃತ್ತಿಯಲ್ಲಿ ಇರುವವನು ಯಾವಾಗಲೂ ಗುರುವಿನ ಪಕ್ಕದಲ್ಲಿ ಬಲಗಡೆಯಾಗಿ ಕೈಕಟ್ಟಿ ನಿಂತಿರಬೇಕು. ವರ್ಧಿಷ್ಣುವಾದ ಬ್ರಹ್ಮಚಾರಿಯು ಶುದ್ಧನು, ಸಮರ್ಥನು, ಗುಣಶಾಲಿಯೂ ಆಗಿದ್ದುಕೊಂಡು ಗುರುವಿನ ಸಮಯವನ್ನು ಕಾದಿದ್ದು ತನಗೆ ಬೇಕಾದುದನ್ನು ಗುರುವಿನಲ್ಲಿ ತಿಳಿಸಬೇಕು. ಜಿತೇಂದ್ರಿಯನಾಗಿ ಶಾಂತ ದೃಷ್ಟಿಯಿಂದ ಗುರುವನ್ನು ನೋಡಬೇಕು. ಗುರುವು ಭುಜಿಸುವ ಮೊದಲು ತಾನು ಭುಜಿಸಬಾರದು. ಗುರುವಿಗೆ ಮೊದಲು ತಾನು ಪಾನ ಮಾಡಬಾರದು. ಗುರುವು ಕುಳ್ಳಿರುವ ಮೊದಲು ತಾನು ಕುಳಿತುಕೊಳ್ಳಬಾರದು. ಅವನು ನಿದ್ರಿಸದೆ ತಾನು ನಿದ್ರಿಸಬಾರದು. ಗುರುವಿನ ಎಡ ಬಲ ಪಾದಗಳನ್ನು ತನ್ನ ಎಡ ಬಲ ಕೈಗಳಿಂದ ಮೆಲ್ಲಗೆ ಮುಟ್ಟಿ ಅಭಿವಾದನ ಮಾಡಬೇಕು. ಆಮೇಲೆ ಅವನಲ್ಲಿ ವಿನಯ ವಾಕ್ಯದಿಂದ ಅವನನ್ನು ಕುರಿತು, ಆಚಾರ್ಯ, ನಾನು ನಿನ್ನಲ್ಲಿ ವಿದ್ಯಾರ್ಥಿ. ಈಗ ನಾನು ಈ ಕಾರ್ಯವನ್ನು ಮಾಡುತ್ತಿರುವೆನು. ಇದನ್ನು ಆಗಲೇ ಮುಗಿಸಿದೆನು. ಇಂತಹುದನ್ನು ಮುಂದೆ ಮಾಡಬೇಕಾಗಿದೆ. ಇವು ಹೊರತು ಬೇರೆ ಏನನ್ನು ಆಜ್ಞಾಪಿಸಿದರೂ ನಡೆಸಲು ಸಿದ್ಧನಾಗಿರುವೆನು ಎಂದು ಎಲ್ಲವನ್ನೂ ನಿವೇದಿಸಿ ತನ್ನ ಸಮಸ್ತ ಭಾರವನ್ನು ಗುರುವಿನಲ್ಲಿ ಅರ್ಪಿಸಬೇಕು. ಗುರುವು ಆಗಾಗ ಹೇಳಿದ ಕಾರ್ಯಗಳನ್ನು ತೀರಿಸಿ ಬಂದೊಡನೆ ಆ ಅಂಶವನ್ನು ಅವನಿಗೆ ತಿಳಿಸಬೇಕು. ಬ್ರಹ್ಮಚಾರಿಯು ತಾನು ಗುರುಕುಲದಲ್ಲಿದ್ದಾಗ ವ್ರತ ನಿರ್ಬಂಧಗಳಿಂದ ಯಾವ ರಸಗಂಧಾದಿ ಭೋಗಗಳನ್ನೆಲ್ಲ ಅನುಭವಿಸದೆ ಬಿಟ್ಟಿದ್ದನೋ ಅವನ್ನೆಲ್ಲ ಅವನು ಗುರುಕುಲವನ್ನು ಬಿಟ್ಟು ಹೋದ ಮೇಲೆ ಸೇವಿಸಬಹುದು. ಬ್ರಹ್ಮಚಾರಿಯು ತನ್ನ ಶಾಸ್ತ್ರೋಕ್ತ ವಿಧಿಗಳನ್ನೆಲ್ಲ ಕ್ರಮವಾಗಿ ಅನುಷ್ಠಿಸುವುದರೊಡನೆ ಶಕ್ತಿಗನುಸಾರವಾದ ಶುಶ್ರೂಷೆಗಳಿಂದ ಗುರುವನ್ನು ಸಂತೋಷಗೊಳಿಸಬೇಕು. ಹೀಗೆ ಬ್ರಹ್ಮಚರ್ಯೆಯನ್ನು ಮುಗಿಸಿದ ಶಿಷ್ಯನು ಆಮೇಲೆ ಕ್ರಮವಾಗಿ ಗೃಹಸ್ಥಾದಿ ಆಶ್ರಮಗಳನ್ನು ಕೈಗೊಂಡು ಆಯಾ ಧರ್ಮಗಳನ್ನು ಅನುಷ್ಠಿಸಬೇಕು. ಬ್ರಹ್ಮಚಾರಿಯು ಹೀಗೆ ತನ್ನ ಆಯುಷ್ಯದ ಚತುರ್ಥಾಂಶವನ್ನು ವೇದಾಧ್ಯಯನದಲ್ಲಿಯೂ ಅದಕ್ಕೆ ಅಂಗಗಳಾದ ಇತರ ವ್ರತೋಪವಾಸಾದಿಗಳಲ್ಲಿಯೂ ಕಳೆದ ಮೇಲೆ ಗುರುದಕ್ಷಿಣೆಯನ್ನು ಸಲ್ಲಿಸಿ ಸಮಾವರ್ತನವನ್ನು ಮಾಡಿಕೊಳ್ಳಬೇಕು. ಆಮೇಲೆ ಧರ್ಮಾನುಸಾರನಾಗಿ ಪತ್ನಿ ಪರಿಗ್ರಹ ಮಾಡಿ ಅವಳೊಡನೆ ಅಗ್ನಿಕಾರ್ಯಗಳನ್ನು ನಡೆಸುತ್ತಾ ಗೃಹಸ್ಥರಿಗೆ ಉಚಿತವಾದ ವ್ರತೋಪವಾಸಾದಿಗಳಿಂದ ಆಯುಸ್ಸಿನ ಎರಡನೆಯ ಭಾಗವನ್ನು ಕಳೆಯಬೇಕು. ಇದು 248ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.